Remember when I was Chikmagalur S P, ಒಂದು ದಿನ ಒಬ್ಬರು ಬಂದು ನನకు ಚಾಂಬರ್ದಲ್ಲಿ ಬಂದು ಒಂದು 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 ಬ್ಯಾಗ್ನಲ್ಲಿ ಬಂದು ಇದು ತಗೊಂಡು ಬಂದಿದ್ದಾರೆ, ಅಕ್ಕಿ ತಗೊಂಡು ಬಂದು ನನ್ನ ಟೇಬಲ್ ಮೇಲೆ ಹಾಕಿದ್ದಾರೆ. So he just put all the ಅಕ್ಕಿ. I said, ನನಗೆ ಯಾಕೆ ಅಕ್ಕಿ ಕೊಡ್ತಾ ಇದ್ದೀರಾ? ಅಕ್ಕಿ ನನಗೆ ಯಾಕೆ ಕೊಡ್ತಾ ಇದ್ದೀರಾ? ಒಂದು ಎರಡು ಮೂರು ಕೆಜಿ ಅಕ್ಕಿ ಇತ್ತು. He just put it. He said, ಇಲ್ಲ ಸರ್, ನಿಮಗೆ ನನಗೆ ಮೇ ಬಿ ಜ್ಞಾಪಕ ಇಲ್ಲ, ನೀವು ಆರು ತಿಂಗಳಿಗೆ ಮುಂಚೆ ನಿಮ್ಮ ಆಫೀಸ್ ನಾನು ಬಂದಿದ್ದೀನಿ. ನಮ್ಮ ಊರು ಅಜ್ಜಾಂಪುರದಲ್ಲಿ ಇದೆ, ಅಜ್ಜಾಂಪುರ ಚಿಕ್ಕಮಗಳೂರು ಚಿತ್ರದುರ್ಗ ಬಾರ್ಡರ್. ನಮ್ಮ ಊರಿಗೊಂದು ಬಸ್ ಬೇಕು ನಿಮಗೆ ಹೇಳಿದ್ದೀನಿ, ತಾವು ಮಾಡಿಸ್ತೀರಾ ಅಂತ ಹೇಳಿದ್ದೀರಿ. ಆಮೇಲೆ ನೀವು ಬಸ್ಸು ಮಾಡಿಸಿದ್ದೀರಾ ಸರ್. ನಮ್ಮ ಊರಿಗೆ ಬರುವ ಫಸ್ಟ್ ಬಸ್ ಅದು. ನಾನು ಡಿ ಸಿಗೆ ಮಾತಾಡಿ ಒಂದು ಬಸ್ ಬಿಟ್ಟಿದ್ದೀವಿ, K S R T C. Bus ಬಂದ ಮೇಲೆ ನಮಗೆ ಒಳ್ಳೇದಾಯ್ತು ಸರ್, because ನಾವೇನಾಗ್ತದೆ, ನಮ್ಮ ಅಗ್ರಿಕಲ್ಚರ್ ಕೃಷಿ ಏನ್ ಮಾಡ್ತೀವಿ ತಗೊಂಡು ಹೋಗ್ಲಿಕ್ಕೆ ಈಸಿ ಆಗಿತ್ತು. ಸೊ ಬೆತ್ತ ಏನ್ ಬೆತ್ತ ಅಂತ ಹೇಳ್ತಿರೋ, ಎಲ್ಲಾ ವರ್ಷ ಫಸ್ಟ್ ಬೆತ್ತ ಒಂದು ನಾವು ದೇವರು ಕೊಡ್ತೀವಿ. ಸೊ ಈ ವರ್ಷ ಫಸ್ಟ್ ಬೆತ್ತ ತಮಗೆ ಕೊಡ್ತಾ ಇದೀವಿ ಸರ್. ಅಲ್ಲ, ಅನ್ಬಿಲೀವಬಲ್. ಸೊ ಬಟ್ ಖಂಡಿತವಾಗಿ ನಾವು ದೇವರೇನಿಲ್ಲ, ಇಲ್ಲ ಮೇಡಮ್, ನಾವು ಸೊ ನಾವೇನು ಖಂಡಿತವಾಗಿ ದೇವರಲ್ಲ, ದೇವರ ದೇವರಿಗೆ ಸಮಾನವರಲ್ಲ, ದೇವರಿಗೆ ಒಂದು ಪರ್ಸೆಂಟ್ ಕೂಡ ಇಲ್ಲ. But that moment, that second he felt that we are God. ಅದಕ್ಕೆ ತುಂಬಾ ಜನ ಯಾರು ನಾಳೆ ಸಿವಿಲ್ ಸರ್ವಿಸ್ ಎಲ್ಲ ಆಸೆ ಇದೆ, ತಾವು ನಾಳೆ ಯಾರು ಇನ್ಸ್ಪೆಕ್ಟರ್ ಆಗಿ, ಸಬ್ ಇನ್ಸ್ಪೆಕ್ಟರ್ ಆಗಿ, ಡಿ ಎಸ್ ಪಿ ಆಗಿ, I P S officer ಆಗಿ, I A S officer ಆಗಿ ಹೋಗ್ತಿರೋ, ತಮ್ಮ ಲೈಫ್ನಲ್ಲಿ ಎಷ್ಟೋ ಕ್ಷಣದಲ್ಲಿ ತಮಗೆ ಫೀಲಿಂಗ್ ಬರ್ತದೆ ತಾವು ದೇವರನ್ನು. ಬಟ್ ತಲೆಗೆ ಹೋಗಿತ್ತನ ನಮ್ಮ ತರ ಮೂರ್ಖ ಯಾರು ಇರಲ್ಲ. ಓ, ನಾನೇ ದೇವರು, ನಾನೇ ದೊಡ್ಡವರನು. ಬಟ್ ಆ ದೇವರ ಆ ಸಮಯದಲ್ಲಿ ಏನ್ ಮಾಡ್ತಾರೋ, ಒಂದು ಸಾಮಾನ್ಯ ಮನುಷ್ಯನಾಗೆ ತಾವು ಅದು ಮಾಡಿದೀರನ, ಅವರು ತಮಗೂ ದೇವರ ಸಮಾನವಾಗಿ ಇಟ್ಕೊಳ್ತಾರೆ. ಇದು ಬಹಳ ಕಷ್ಟ, ನಾನು ಹೇಳೋದು ಅರ್ಥ ಮಾಡ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ. ತಾವು ದೇವರ ಆ ಸಮಯದಲ್ಲಿ ಏನ್ ಮಾಡ್ತಾರೋ, ಒಂದು ಸಾಮಾನ್ಯ ಮನುಷ್ಯನಾಗಿ ತಾವು ಆ ಕೆಲಸ ಮಾಡಿದೀರನ, ಜನ ನಿಮಗೂ ದೇವರ ಸಮಾನವಾಗಿ ಇಟ್ಕೊಳ್ತಾರೆ. ಸೊ ನೀವು ದೇವರಲ್ಲ, that is a point, but people will treat.